ಇದೊಂದೇ ದೇವಮೂಲೆ ಅಲ್ಲ, ಇದೊಂದು ಟಚ್ ಬರುತ್ತಲ್ಲ, ಇದೊಂದೇ ದೇವಮೂಲೆ ಅಲ್ಲ, ಅದು ದೇವಮೂಲೆನೇ ಇಲ್ಲ ಅಂತಲ್ಲ. ಆದ್ರೆ ಅದ್ರ ವ್ಯಾಪ್ತಿ ಎಲ್ಲಿ ತನಕ ಬರುತ್ತೆ ಅಂತ ಫಸ್ಟ್ ತಿಳ್ಕೊಬೇಕು ನಾವು. ಫಸ್ಟ್ ನೋಡಿ, ನಾವು ಉತ್ತರದಿಂದ ದಕ್ಷಿಣಕ್ಕೆ ನಮ್ಮ ಜಾಗ ಎಷ್ಟಡಿ ಇದೆ, ಸಪೋಸ್ 30-40 ಸೈಟ್ ಇರ್ಬೋದು, 1 ಎಕರೆ ಇರ್ಬೋದು, 2 ಎಕರೆ ಇರ್ಬೋದು. ಅದನ್ನ ಯಾವ ರೀತಿ ನಾವು ದೇವಮೂಲೆನ ಗುರುತು ಮಾಡಬೇಕು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಲ್ಲ ಭಗವಂತ ನಿಮ್ಮ ಹತ್ರ ಮುಂದೆ ಇಟ್ಟಿರ್ತಾನೆ, ಒಳ್ಳೇದು ಕೆಟ್ಟದ್ದು ಎಲ್ಲ ಇಟ್ಟಿರ್ತಾನೆ. ಸೆಲೆಕ್ಟ್ ಮಾಡೋದು ನಿಮ್ಮ ಬುದ್ಧಿತನ. ಭಗವಂತ ನಿಮ್ಮ ಮೇಲೆ ಬಿಟ್ಬಿಟ್ಟಿರ್ತಾನೆ. ಅವ್ನು ಒಳ್ಳೇದು ಇಟ್ಟಿರ್ತಾನೆ, ಅಲ್ಲೇ ಕೆಟ್ಟದ್ದು ಇಟ್ಟಿರ್ತಾನೆ. ನಿಮ್ಗೆ ಯಾವತ್ತು ತಗೊಂತೀರೋ ಅದ್ರ ಮೇಲೆ ಡಿಪೆಂಡು. ಹಾಗಾಗಿ ನಮಸ್ಕಾರ ವೀಕ್ಷಕರೇ, Daivaradhane vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತಗೊಂಡು ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಇದನ್ನ ನಾನು ಮುಂಚೆ ಮಾಡಿದ್ದೆ. ಆಗ ನನ್ನ ದೈವಾರಾಧನೆ ಕುಟುಂಬದಲ್ಲಿ 3000 ಜನ ಇದ್ರು. ಇವತ್ತು 56,000 ಜನ ಇದ್ದೀರಾ. ಹಾಗಾಗಿ ಇವತ್ತು ಮತ್ತೆ ಎಲ್ರಿಗೂ ಈ ವಿಷಯ ತಲುಪಲಿ ಅಂತ ಮತ್ತೆ ಮಾಡ್ತಾ ಇದ್ದೀನಿ. ಇದು ಮತ್ತೆ ಅದೇ ವಿಡಿಯೋನೇ ಮಾಡೋದಕ್ಕೆ ಕಾರಣನೂ ಇದೆ. ಏನಪ್ಪಾ ಅಂದ್ರೆ, ನಿನ್ನೆ ಒಬ್ರು ಮೈಸೂರಿಂದ ಫೋನ್ ಮಾಡಿದ್ರು, ಸರ್ ನನಗೆ ಮನೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ, ಪಿಂಕ್ ಲೆವೆಲ್ಗೆ ಬಂದಿದೆ, ನಮ್ಮ ದೊಡ್ಡಪ್ಪವರು ನಿಮ್ದೊಂದು ವಿಡಿಯೋ ಕಳಿಸ್ಬಿಟ್ಟು ನನಗೆ ಈ ರೀತಿ ಬೋರ್ವೆಲ್ ಇಲ್ಲಿ ಬರಬಾರ್ದು ಅಂತ ಹೇಳ್ತಾ ಇದ್ದಾರೆ. ಬೋರ್ವೆಲ್ಗೂ ಮನೆ ಕಟ್ಟೋದಕ್ಕೆ ಏನು ಸಂಬಂಧ ಇದೆ ಸರ್, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಸ್ವಲ್ಪ ಮಾಹಿತಿ ಕೊಡಿ ಅಂತ ಹೇಳಿದ್ರು. ಇಲ್ಲ ಆದರೆ ದಯವಿಟ್ಟು ಮೈಸೂರಿಗೆ ಬಂದ್ಬಿಡಿ, ನನ್ನ ಸೈಟಲ್ಲಿ ನಿಂತು ಯಾವ ರೀತಿ ಏನು ದೋಷ ಆಗಿದೆ ಅಂತ ಹೇಳಿ ಅಂತ ಹೇಳಿದ್ರು. ಆಗ ನಾನು ಹೇಳಿದೆ ಅವ್ರಿಗೆ ಬೋರ್ವೆಲ್ ಎಲ್ಲಿದೆ ಅಂತ. ಅವ್ರು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಪಶ್ಚಿಮ ಮಧ್ಯಭಾಗದಲ್ಲಿ ಹಾಕ್ಸಿದ್ದೀನಿ ಸರ್, ಅಲ್ಲಿ ನೀರು ಸಿಕ್ತು, ನಮ್ಮ ಇಂಜಿನಿಯರ್ ಕೇಳಿದೆ ಹಾಕ್ಸಿ ಅಂದ್ರು, ಹಾಕ್ಸ್ದೆ. ಎಷ್ಟು ದಿನ ಆಯ್ತು ಹಾಕ್ಸಿ? 1 ತಿಂಗಳಾಯ್ತು. ಮನೆ ಕೆಲಸ ಹೊಸದಾಗಿ ಸ್ಟಾರ್ಟ್ ಆಗಿದೆ. ಎಲ್ಲಿ ತನಕ ಕೆಲಸ ಬಂದಿದೆ? ಪಿಂಕ್ ಲೆವೆಲ್ ಬಂದಿದೆ. ನಾನು ಹೇಳಿದೆ, ನೋಡಪ್ಪ, ಇನ್ನು ಈಗ ನಿನ್ನ ಪ್ರಾಬ್ಲಮು ಇನ್ಮೇಲೆ ಸ್ಟಾರ್ಟ್ ಆಗ್ತದೆ, ಇಲ್ಲಿ ತನಕ ಅಲ್ಲ. ಯಾಕೆಂದ್ರೆ ಇವಾಗ ಬೋರ್ ಪಶ್ಚಿಮದಲ್ಲಿ ನೀನು ಬೋರ್ ಕೊರ್ಸಿದ್ಯಾ, ನೀರು ಬಿದ್ದಿದೆ, ಪಂಪ್ ಮಾಡ್ತಾ ಇದೆಯಾ, ಎಲ್ಲ ಸರಿ, ಆದರೆ ಪಶ್ಚಿಮದಲ್ಲಿ ಬೋರ್ವೆಲ್ ಬರಬಾರ್ದು ಅಂತ ನಾನು ಹೇಳಿದೆ. ಅಲ್ಲ ಸರ್, ಯಾಕೆ ಬರಬಾರ್ದು? ಈಗ ನನಗೆ ನೀರು ಎಲ್ಲಿದೆಯೋ ಅಲ್ಲಿ ನಾನು ತೊಗೊಬೇಕಲ್ವಾ, ಈಗ ಈಶಾನ್ಯ ಮೂಲೆಯಲ್ಲಿ ನೀರಿಲ್ಲ ಅಂದರೆ ನಾನೇನು ಮಾಡೋದು ಅಂತ ಕೇಳಿದ್ರು. ನೋಡಪ್ಪ, ನಿನ್ನ ಹತ್ರ ಈಶಾನ್ಯ ಮೂಲೆಯಲ್ಲಿ ನೀರಿಲ್ಲ ಅಂದರೆ ನಾವು ಕೊಂಡ್ಕೊಳ್ಳೋಣ, ಪರ್ಚೇಸ್ ಮಾಡೋಣ, BBMP, ಗ್ರಾಮ ಪಂಚಾಯತಿ, ಮೂಡ ಇದೆಲ್ಲ ಇದೆ, ಅದ್ರ ಹತ್ರ ಎಲ್ಲದೂ ನಾವು ತೊಗೊಳೋಣ, ನೀರು ಅಲ್ಲಿ ಸಿಗುತ್ತೆ ನಮಗೆ. ಅಲ್ಲಿ ಸಿಗ್ಲಿಲ್ಲ ಅಂದರೆ ಆಮೇಲೆ ಯೋಚನೆ ಮಾಡೋಣ. ಸ್ಟಾರ್ಟಿಂಗೇ ನಾವು ನಮ್ಗೆ ಎಲ್ಲಿ ಅನುಕೂಲ ಇದೆಯೋ ಅಲ್ಲಿ ಭೂಮಿನ ಕೊರೆಸಬಾರ್ದು, ಅಲ್ಲಿ ಬೋರ್ವೆಲ್ಗಳನ್ನ ಹಾಕ್ಬಾರ್ದು ಅಂತ ಹೇಳಿದೆ. ಅದಕ್ಕೆ ಅವರು ಸರ್ ದಯವಿಟ್ಟು ಸೈಟ್ ವಿಸಿಟಿಂಗ್ ಬಂದ್ಬಿಡಿ, ಇಲ್ಲೇ ಬಂದು ಮಾತಾಡೋಣ ಬನ್ನಿ ಅಂತ ಹೇಳಿದ್ದಾರೆ. ನಾನು ಇನ್ನೂ ಹೋಗಲಿಲ್ಲ, ಮುಂದೆ ಸಾಧ್ಯವಾದರೆ ಹೋಗೋಣ. ಅದಕ್ಕೋಸ್ಕರ ನಾನು ಮತ್ತೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಮ್ಮ ಜಾಗದಲ್ಲಿ ಅದು ತೋಟ ಇರ್ಬೋದು, ಜಮೀನು ಅಂತೀರಿ, ಮತ್ತು ಒಂದು 5 ಕುಂಟೆ ಇರ್ಬೋದು, 10 ಕುಂಟೆ ಇರ್ಬೋದು, 30-40 ಸೈಟ್ ಇರ್ಬೋದು, 40-60 ಇರ್ಬೋದು, ಯಾವುದಾದ್ರೂ ಸರಿ ನಮಗೆ ಬೋರ್ವೆಲ್ನ ಎಲ್ಲಿ ಕೊರೆಸ್ಬೇಕು ಅಂತ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ನಾನು ಇವತ್ತು ಬೋರ್ವೆಲ್ನ ಎಲ್ಲಿ ಮಾಡ್ಬೋದು, ಎಲ್ಲಿ ಮಾಡಬೇಕಾಗುತ್ತೆ ಅಂತ ತಿಳಿಸ್ಕೊಡ್ತೀನಿ.
ನೋಡಿ, ಮೊದಲನೇದಾಗಿ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಇದಾದ್ಮೇಲೆ ನಮಗೆ ಮತ್ತೆ ಇದು 4 ದಿಕ್ಕಾದ್ಮೇಲೆ 4 ಮೂಲೆ ಬರ್ತವೆ. ನೋಡ್ರಿ, ನಾರ್ತ್ ಈಸ್ಟ್ ಸೇರ ಅಂತ ಜಾಗನ ಈಶಾನ್ಯ ಅಂತೀರಿ. ಉತ್ತರ ಮತ್ತೆ ಪೂರ್ವ ಸೇರ ಅಂತ ಜಾಗನ ಈಶಾನ್ಯ, ಪೂರ್ವ ಮತ್ತೆ ದಕ್ಷಿಣ ಸೇರ ಜಾಗನ ಅಗ್ನಿಮೂಲೆ, ಈಸ್ಟ್ ಸೌತ್ ಕಾರ್ನರ್. ಅದೇ ರೀತಿ ದಕ್ಷಿಣ ಮತ್ತೆ ಪಶ್ಚಿಮ ಸೇರ ಜಾಗನ ನೈಋತ್ಯ ಅಂತ ಕರಿತೀರಿ. ಇದನ್ನ ಸೌತ್ ವೆಸ್ಟ್ ಕಾರ್ನರ್ ಅಂತಲೂ ಕರೀತಾರೆ. ಅದೇ ರೀತಿ ಪಶ್ಚಿಮ ಮತ್ತೆ ಉತ್ತರ ಸೇರ ಜಾಗನ ವಾಯುವ್ಯ, ನಾರ್ತ್ ವೆಸ್ಟ್ ಕಾರ್ನರ್ ಅಂತ ಕರಿತೀರಿ. ಇದರಲ್ಲಿ ನಮ್ಗೆ ಎಲ್ಲಿ ಬರ್ಬೇಕಪ್ಪ ಬೋರ್ವೆಲ್ ಅಂದ್ರೆ ನೋಡ್ರಿ, ಈಶಾನ್ಯದಲ್ಲಿ ಬರ್ಬೇಕು. ಸರ್ ಎಕ್ಸಾಕ್ಟ್ ಈಶಾನ್ಯದಲ್ಲೇ ಬರ್ಬೇಕಾ ಅಂತ ಮತ್ತೆ ಕೆಲವರು ಡೌಟ್ ಬರ್ತದೆ. ಬೋರ್ ಪಾಯಿಂಟ್ ಮಾಡಿಸ್ತಾ ಇರೋರು, ಮಾಡಿರೋರಿಗೆಲ್ಲ. ಅವಾಗ ನಾನು ನಿಮ್ಗೆ ಯಾವ ರೀತಿ ಹೇಳ್ತೀನಿ ಅಂದ್ರೆ, ಫಸ್ಟ್ ನಮಗೆ ದೇವಮೂಲೆ ಎಷ್ಟಿದೆ ಅಂತ ಫಸ್ಟ್ ನಮ್ಮ ಸೈಟಲ್ಲಿ ನಮ್ಗೆ ಗೊತ್ತಾಗಬೇಕು. ಇದೊಂದೇ ದೇವಮೂಲೆ ಅಲ್ಲ, ಇದೊಂದು ಟಚ್ ಬರುತ್ತಲ್ಲ, ಇದೊಂದೇ ದೇವಮೂಲೆ ಅಲ್ಲ, ಅದು ದೇವಮೂಲೆನೇ ಇಲ್ಲ ಅಂತಲ್ಲ. ಆದ್ರೆ ಅದ್ರ ವ್ಯಾಪ್ತಿ ಎಲ್ಲಿ ತನಕ ಬರುತ್ತೆ ಅಂತ ಫಸ್ಟ್ ತಿಳ್ಕೊಬೇಕು ನಾವು. ಫಸ್ಟ್ ನೋಡಿ, ನಾವು ಉತ್ತರದಿಂದ ದಕ್ಷಿಣಕ್ಕೆ ನಮ್ಮ ಜಾಗ ಎಷ್ಟಡಿ ಇದೆ, ಸಪೋಸ್ 30-40 ಸೈಟ್ ಇರ್ಬೋದು, 1 ಎಕರೆ ಇರ್ಬೋದು, 2 ಎಕರೆ ಇರ್ಬೋದು. ಅದನ್ನ ಯಾವ ರೀತಿ ನಾವು ದೇವಮೂಲೆನ ಗುರುತು ಮಾಡಬೇಕು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗ ಇದು 30 ಅಡಿ ಇದೆ, ಏನು ಉತ್ತರದಿಂದ ದಕ್ಷಿಣಕ್ಕೆ 30 ಅಡಿಯಲ್ಲಿ ನಾವು 3 ಭಾಗ ಮಾಡಬೇಕು. 10 ಅಡಿಗೆ ಒಂದು ಭಾಗ, ಇನ್ನು 10 ಅಡಿಗೆ ಒಂದು ಭಾಗ. ಇದು ನೋಡ್ರಿ, ಇದು ಮೊದಲನೇದು 10 ಅಡಿ, ಇದು ಎರಡನೇದು 10 ಅಡಿ, ಅದೇ ರೀತಿ ಮೂರನೇದು 10 ಅಡಿ ಬಂತು. ಇದರಲ್ಲಿ ಯಾವ ರೀತಿ ಗುರುತಿಸ್ಬೇಕು ಇದನ್ನ ಅಂದ್ರೆ, ಇದು ಪೂರ್ವ ಮಧ್ಯ ಭಾಗ, ಇದು ಪೂರ್ವ ಈಶಾನ್ಯ, ಇದು ಪೂರ್ವ ಆಗ್ನೇಯ ಅಂತ ಗುರುತಿಸ್ಬೇಕಾಗುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ನಮಗೆ ಈಗ ಪೂರ್ವದಿಂದ ಪಶ್ಚಿಮಕ್ಕೆ ಎಷ್ಟಡಿ ಇದೆ ನಮ್ಮ ಸೈಟು, 1 ಎಕರೆ ಇರ್ಬೋದು, 30 40 40 ಇರ್ಬೋದು, 60 ಇರ್ಬೋದು. ಈಗ ನಾನು ಇಲ್ಲಿ 60 ತಗೊಂತೀನಿ. ಪೂರ್ವದಿಂದ ಪಶ್ಚಿಮಕ್ಕೆ 60 ಅಡಿ ಇದೆ ಅಂತ ಇಟ್ಕೊಳ್ಳಿ. 60 ಅಡಿನ 3 ಭಾಗ ಮಾಡಬೇಕು. 20 ಅಡಿ ಒಂದು ಭಾಗ ಬಂತು, ಇನ್ನು 20 ಅಡಿ ಒಂದು ಭಾಗ. ಇದು ನೋಡ್ರಿ, ಉತ್ತರ ಈಶಾನ್ಯ ಮೊದಲನೇ ಭಾಗ, ಎರಡನೇ ಭಾಗ ಬಂದು ಉತ್ತರ ಮಧ್ಯ ಭಾಗ, ಮೂರನೇ ಭಾಗ ಬಂದು ಉತ್ತರ ವಾಯುವ್ಯ. ಈ ರೀತಿ 3 ಭಾಗ ಆಗಿ ಡಿವೈಡ್ ಮಾಡ್ಕೊಬೇಕು, ತೋಟಗಳಲ್ಲಾದ್ರೂ ಅಷ್ಟೇ. ಅದಾದ್ಮೇಲೆ ನಮಗೆ ನೋಡ್ರಿ, ಈ ಉತ್ತರ ಇದ್ದ ಒಂದು ಭಾಗ ಬಿಟ್ಟು ಏನ್ ಮಾರ್ಕ್ ಮಾಡಿದಿರಲ್ವ, ಅದರಿಂದ ಈ ಪೂರ್ವ ಇದೆಯಲ್ಲ, ಇದು ಪೂರ್ತಿ ಈಶಾನ್ಯ, ಇದು ಉತ್ತರ ಈಶಾನ್ಯ, ಇದು ಪೂರ್ವ ಈಶಾನ್ಯ. ಈ ಜಾಗದಲ್ಲಿ ನೀವು ಎಲ್ಲಿ ಬೇಕಾದರೂ ಬೋರ್ವೆಲ್ ಹಾಕ್ಬೋದು, ಸೂಪರ್ ಆಗಿರುತ್ತೆ. ಅರ್ಥ ಆಯ್ತಾ? ಇದಾದ್ಮೇಲೆ ಸರ್ ನನಗೆ ಇಲ್ಲಿ ಸಿಗ್ತಾ ಇಲ್ಲ, ಏನ್ ಮಾಡ್ಬೋದು? ನೆಕ್ಸ್ಟ್ ಈ ಎರಡನೇ ಭಾಗ ಇದೆಯಲ್ಲ ಪೂರ್ವ, ಇದು ಪೂರ್ತಿ ನಮಗೆ ಉತ್ತರ ಮಧ್ಯ ಭಾಗ ಮತ್ತೆ ಪೂರ್ವ ಮಧ್ಯ ಭಾಗ ಬರುತ್ತೆ. ಇಲ್ಲೂ ತಗೊಂಬೋದು, ಏನೂ ತೊಂದರೆ ಇಲ್ಲ. ನಮಗೆ ಈಶಾನ್ಯದಲ್ಲಿ ನೀರಿದ್ರೆ ತುಂಬಾ ಒಳ್ಳೆಯದು, ನೀರಿರುತ್ತೆ, ಈಶಾನ್ಯ ಡೌನ್ ಆಗಬೇಕು, ಡೌನ್ ಆಗುತ್ತೆ. ಆವಾಗ ನಮಗೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ನೆಕ್ಸ್ಟ್ ಬಂದು ನಮಗೆ ಸರ್ ಈಶಾನ್ಯ, ಉತ್ತರ ಈಶಾನ್ಯ ಆಯಿತು, ಪೂರ್ವ ಈಶಾನ್ಯ ಆಯಿತು, ಉತ್ತರ ಮಧ್ಯ ಭಾಗ ಮತ್ತೆ ಪೂರ್ವ ಮಧ್ಯ ಭಾಗ ಆಯಿತು. ಸರ್ ಈಗ ನಮಗೆ ಅಗ್ನಿ ಮೂಲೆಯಲ್ಲಿ ಬೋರ್ ಪಾಯಿಂಟ್ ಇದೆ, ಏನ್ ಮಾಡೋದು? ಬೋರ್ ಹಾಕ್ಸ್ಬಿಟ್ಟಿದ್ದೀರಿ ಸರ್, ನಾವು ಈಗ ಏನ್ ಮಾಡೋದು ಅಂತ ತುಂಬಾ ಜನಗಳದು ನಮಗೆ ಸಲಹೆ ಕೊಡ್ತಾರೆ, ಸಜೆಷನ್ ತಗೊಂತಾರೆ, ನಾವು ಅವರೇ ನನಗೆ ಪ್ರಶ್ನೆ ಕೇಳಿ ಉತ್ತರನೂ ಅವರೇ ಹೇಳ್ಬಿಡ್ತಾರೆ. ಬೇರೆ ಯಾರೋ ಈ ಥರ ಹೇಳಿದ್ದಾರೆ ಸರ್, ಆ ಥರ ಮಾಡ್ಕೊಂಬಿಡೋಣ ಸರ್, ಕರೆಕ್ಟ್ ಅಲ್ವಾ ಸರ್? ನಾನು ಹ್ಞೂ ಅಂತ ಅನ್ನೋದೇ ಇಲ್ಲ. ಆಯ್ತು ಸರ್, thank you sir ಅಂದ್ಬಿಟ್ಟು ಹಂಗೆ ಕಟ್ ಮಾಡಾಕ್ಬಿಡ್ತಾರೆ. ನಾನು ಹೇಳೋ ಗಂಟ ಅವ್ರು ಕಾಯೋದೇ ಇಲ್ಲ. ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ನಮಗೆ ಪೂರ್ವ ಆಗ್ನೇಯದಲ್ಲಿ ಬೋರ್ವೆಲ್ ಬಂದರೆ, ಅದೇ ರೀತಿ ಅಗ್ನಿಮೂಲೆ ದಕ್ಷಿಣ ಆಗ್ನೇಯದಲ್ಲಿ ನಿಮಗೆ ಬೋರ್ವೆಲ್ ಬಂದರೆ, ಕೆಲವರು ಹೇಳ್ತಾರೆ ಸರ್ ಇಲ್ಲಿ ಬೋರ್ವೆಲ್ ಇದೆ, ಇಲ್ಲಿ ಸಂಪ್ ಇದೆಯಲ್ಲ ಸರ್, ಎರಡು ಬ್ಯಾಲೆನ್ಸ್ ಆಗುತ್ತಲ್ವ ಸರ್ ಅಂತಾರೆ. ಈಶಾನ್ಯದಲ್ಲಿ ಭೂಮಿಗಿಂತ ಕೆಳಗಡೆಯಲ್ಲಿ ನಮಗೆ ನೀರಿರಬೇಕು, ಅರ್ಥ ಆಯ್ತಾ? ಅದೇ ರೀತಿ ಅಗ್ನಿಮೂಲೆ ನಮಗೆ ಡೌನ್ ಆಗಬಾರ್ದು. ಇಲ್ಲಿ ನೀರು ಬರುತ್ತೆ ಅನ್ನೋದೆಲ್ಲ ಕಾನ್ಸೆಪ್ಟು. ಇಲ್ಲಿ ನಾವು ಹೋಲಾಗ್ದಾಗ 300 ಅಡಿ, 500 ಅಡಿ, 800 ಅಡಿ, 1200 ಅಡಿ, ಅವಾಗ ಏನಾಗುತ್ತೆ, ಇದು ಈಶಾನ್ಯಕ್ಕಿಂತ ನಮ್ದು ಡೌನ್ ಆಗುತ್ತೆ. ನಮಗೆ ಸಂಪ್ ಎಷ್ಟಿರುತ್ತೆ? 5 ಅಡಿ, 7 ಅಡಿ, 10 ಅಡಿ ಅಷ್ಟೇ ಆಳ ಇರೋದು. ಆದರೆ ಈಶಾನ್ಯಕ್ಕಿಂತ ಯಾವಾಗ ನಮಗೆ ಆಗ್ನೇಯ ಕಡಿಮೆ ಆಗ್ತದೆ ಅಂತ ಮನೆಯಲ್ಲಿ ಒಡವೆ ನಿಲ್ಲಲ್ಲ, ಎಲ್ಲ ತಗೊಂಡೋಗಿ ಅಡ ಇಡ್ತೀರಿ, ಒಡವೆ ಮಾರ ಅಂತ ಪರಿಸ್ಥಿತಿ, ಒಡವೆ ಮಾರ್ತೀರಿ, ಅರ್ಥ ಆಯ್ತಾ? ಅದೇ ರೀತಿ ನೆಕ್ಸ್ಟ್ ಬಂದು ನಮಗೆ ಇದು ಬಂದು ಅಗ್ನಿಮೂಲೆ. ಅಗ್ನಿಮೂಲೆಗೆ ಯಾರು ಅವ್ರು ಒಡೆಯರು? ಹೆಣ್ಮಕ್ಳು, ಮನೆ ಯಜಮಾನನು, ಮನೆ ಹೆಣ್ಮಕ್ಳು, ಅವ್ರಿಗೆ ಆರೋಗ್ಯ ಸಮಸ್ಯೆ ಆಗ್ತದೆ. ಮನೆಯಲ್ಲಿ ಅತ್ತೆ ಸೊಸೆ ಗಲಾಟೆ, ಗಂಡ ಹೆಂಡತಿ ಗಲಾಟೆ, ಪಕ್ಕದ ಮನೇಲಿ ಗಲಾಟೆ, ಫ್ಯಾಕ್ಟ್ರಿಗೆ ಹೋದ್ರೆ ನಾನು ಗಂಡ ಹೋಗಿ ಫ್ಯಾಕ್ಟ್ರಿ ಗಲಾಟೆ ಮಾಡ್ತಾರೆ ಅಂತಾರೆ. ಯಾವಾಗೂ ಗಲಾಟೆ ಮಾಡೋ ಅಂಥದ್ದು ಯಾರು? ನಮಗೆ ದಕ್ಷಿಣ ಆಗ್ನೇಯ ಅಥವಾ ಅಗ್ನಿಮೂಲೆ ಅಥವಾ ಪೂರ್ವ ಆಗ್ನೇಯ, ಈ ಮೂರು ಜಾಗದಲ್ಲಿ ನಮಗೆ ಯಾವಾಗ ಡೌನ್ ಆಗುತ್ತೆ ಭೂಮಿ. ಬೋರ್ವೆಲ್ ಅಂತ ಹೇಳ್ತಾ ಇಲ್ಲ ನಾನಿಲ್ಲಿ, ನಮ್ಗೆ ನೀರಿದೆ ಅಂತೆಲ್ಲ ಹೇಳ್ತಾ ಇರೋದು. ಇಲ್ಲಿ ಭೂಮಿ ಹೋಲಾಗ್ತಿದ್ದಂಗೆ ಅಲ್ಲಿ ಡೌನ್ ಆಗುತ್ತೆ. ಸೊ ಅವಾಗ ನಮಗೆ ಈ ಸಮಸ್ಯೆಗಳು, ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಬರ್ತದೆ, ಆಪರೇಷನ್ಗಳಾಗ್ತದೆ. ಹಾಗಾಗಿ ದಕ್ಷಿಣ ಆಗ್ನೇಯದಲ್ಲಿ ಬೋರ್ವೆಲ್ ಬಂದ್ರೆ, ಅಗ್ನಿಮೂಲೆ ಬೋರ್ವೆಲ್ ಬಂದ್ರೆ ಏನೇನಾಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಅಗ್ನಿಮೂಲೆ ಆದ್ಮೇಲೆ ದಕ್ಷಿಣ ಮಧ್ಯಭಾಗ ಮತ್ತೆ ದಕ್ಷಿಣ ನೈಋತ್ಯ ನೋಡಿ, ದಕ್ಷಿಣ ಮಧ್ಯಭಾಗ, ದಕ್ಷಿಣ ನೈಋತ್ಯ. ಇಲ್ಲಿ ಬೋರ್ವೆಲ್ ಡೌನ್ ಆದಾಗ ನಾವೆಲ್ಲ ವಿಡಿಯೋದಲ್ಲಿ ಹೇಳ್ತೀರಿ, ಉತ್ತರ ಮತ್ತೆ ಪೂರ್ವದಲ್ಲಿ ಭೂಮಿ ಡೌನ್ ಇರಬೇಕು ಅಂತ. ನಾವೇನ್ ಮಾಡ್ತೀರಿ, ನಮ್ಮ ಭೂಮಿನ ನಾವಿಲ್ಲಿ ಡೌನ್ ಮಾಡ್ತೀರಿ. ಇಲ್ಲಿ ದಕ್ಷಿಣ ಯಾವತ್ತಿದ್ರೂ ಹೈಟ್ ಇರಬೇಕು, ಎತ್ತರ ಇರಬೇಕು. ಯಾವಾಗ ಇಲ್ಲಿ 300 ಅಡಿ, 600 ಅಡಿ, 1000, 1200 ಅಡಿ, 1500 ಅಡಿ ನಾವು ಭೂಮಿನ ಡೌನ್ ಮಾಡಿದಾಗ ಉತ್ತರಕ್ಕಿಂತ ದಕ್ಷಿಣ ತುಂಬಾ ಡೌನ್ ಆಯ್ತು. ಅವಾಗ ಏನಾಗುತ್ತೆ, ಆರೋಗ್ಯ ಸಮಸ್ಯೆ ಆಗುತ್ತೆ, ಹೆಣ್ಮಕ್ಳಿಗೆ ಎಜುಕೇಶನ್ ತೊಂದರೆ ಆಗ್ತದೆ, ಅವರು ಒಳ್ಳೆ ಕೆಲಸದಲ್ಲಿ ಇರೋಕ್ಕಾಗಲ್ಲ, ಅವ್ರ ಫ್ರೆಂಡ್ಸ್ ಎಲ್ಲ ಪಾಪ ಒಳ್ಳೆ ಸ್ಥಾನದಲ್ಲಿ ಇರ್ತಾರೆ. ಈ ತರ ಬೋರ್ವೆಲ್ ಇರೋಂಥ ಸೈಟಲ್ಲಿ ಇರ್ತಕ್ಕಂಥವ್ರು, ಮನೇಲಿ ಇರ್ತಕ್ಕಂಥವ್ರಿಗೆ ಹೆಣ್ಮಕ್ಳಿಗೆ ಸಕ್ಸಸ್ ಅನ್ನೋದು ತುಂಬಾ ಕಡಿಮೆ. ಅವ್ರು 100% ಎಫೆಕ್ಟ್ ಆಗ್ತಾರೆ, ಪಾಪ 30% ಬರ್ತಾ ಇರ್ತದೆ. ಇನ್ನು 70% ಅವ್ರು ಹೇಳ್ತಾರೆ ನನ್ಗೆ ಯಾಕೋ ಲಕ್ ಇದ್ದಂಗಿಲ್ಲ, ನಂಗೆ ಅದೃಷ್ಟ ಇಲ್ಲ ಅಂತ. ಎಲ್ಲ ಭಗವಂತ ನಿಮ್ಮ ಹತ್ರ ಮುಂದೆ ಇಟ್ಟಿರ್ತಾನೆ, ಒಳ್ಳೇದು ಕೆಟ್ಟದ್ದು ಎಲ್ಲ ಇಟ್ಟಿರ್ತಾನೆ. ಸೆಲೆಕ್ಟ್ ಮಾಡೋದು ನಿಮ್ ಬುದ್ಧಿತನ. ಭಗವಂತ ನಿಮ್ಮ ಮೇಲೆ ಬಿಟ್ಬಿಟ್ಟಿರ್ತಾನೆ. ಅವ್ನು ಒಳ್ಳೇದು ಇಟ್ಟಿರ್ತಾನೆ, ಅಲ್ಲಿ ಕೆಟ್ಟದ್ದು ಇಟ್ಟಿರ್ತಾನೆ. ನಿಮ್ಗೆ ಯಾವತ್ತು ತಗೊಂತೀರೋ ಅದ್ರ ಮೇಲೆ ಡಿಪೆಂಡು. ಹಾಗಾಗಿ ದಕ್ಷಿಣ ಮತ್ತೆ ದಕ್ಷಿಣ ನೈಋತ್ಯದಲ್ಲಿ ಬೋರ್ವೆಲ್ಗಳು ಹಾಕ್ಸ್ಬೇಡಿ, ದಯವಿಟ್ಟು ಹಾಕ್ಸಿದ್ರೆ ತೆಗ್ಸ್ಬಿಡಿ. ನಾನು ಹೇಳೋದು ಇಷ್ಟೇ, ಮೇಲೆ ಕ್ಯಾಪ್ ಹಾಕೋದಲ್ಲ, ಪೂರ್ತಿ ಓಲೆ ಮುಚ್ಚಬೇಕು. ಸರ್ ನಾನು ಚೆನ್ನಾಗಿದ್ರೆ ಎಲ್ಲ, ನಾನಿಲ್ಲ ಅಂದ್ರೆ ಹೆಂಗೆ? ಈಗ ನನ್ನ ಮನೇಲಿ ನಾವು 4 ಜನ ಇದ್ರಿ, 4 ಜನನೂ ಇಂಪಾರ್ಟೆಂಟು. ಕೆಲವೊಂದು ಕಡೆ ಹೇಳ್ತಾ ಇರ್ತಾರೆ, ನನಗೇನು ಬಿಡಪ್ಪ ವಯಸ್ಸಾಯ್ತು ಅಂತ. ನಿಮ್ಗೆ ವಯಸ್ಸಾಯ್ತು ಸರಿ, ನಾಳೆ ದಿನ ನಿಮ್ಮ ಸೊಸೆ ಮಕ್ಕಳು ಬರ್ತಾರಲ್ಲ, ಅವ್ರೇನಾಗಬೇಕು? ಅವ್ರು ಚೆನ್ನಾಗಿರ್ಬೇಕಲ್ವಾ? ನಮ್ಮದು ಮಾತ್ರ ನೋಡ್ತೀರಿ ವಯಸ್ಸಾಯ್ತು ಬಿಡಪ್ಪ ಅಂತ. ನಮ್ಮ ಆದ್ಮೇಲೆ ನೆಕ್ಸ್ಟ್ ಜನ್ರೇಷನ್ ನಮ್ಮವರೇ ಅಲ್ವಾ ಬರೋದು, ಅವ್ರು ಚೆನ್ನಾಗಿರ್ಬೇಕಲ್ವಾ? ಹಾಗಾಗಿ ನಾವು ವಾಸ್ತುಗಿರೋ ಅಂಥ ಮನೇನ ಅವ್ರಿಗೆ ಮಾಡ್ಕೊಟ್ಬಿಟ್ಟು ಹೋಗ್ಬಿಟ್ರೆ ತುಂಬ ಚೆನ್ನಾಗಿರ್ತಾರೆ. ಆಸ್ತಿ ಮಾಡೋದಕ್ಕಿಂತ ಒಂದು ಒಳ್ಳೆ ಚೆನ್ನಾಗಿರೋದು ಒಂದು ಮನೆ ಮಾಡ್ಕೊಟ್ಬಿಡಿ, ಅರ್ಥ ಆಯ್ತಾ? ನೆಕ್ಸ್ಟ್ ಬಂದು ಈಗ ದಕ್ಷಿಣ ನೈಋತ್ಯದಲ್ಲಿ ಬೋರ್ವೆಲ್ ಇದೆ ಅಂತ ಇಟ್ಕೊಳ್ಳಿ. ಹೆಣ್ಣು ಮಕ್ಕಳಿಗೆ ಆರೋಗ್ಯ ಸಮಸ್ಯೆ. ಯಾವ ರೀತಿ ಆರೋಗ್ಯ ಸಮಸ್ಯೆ ಅಂದರೆ ಅದು ತೀರ್ಸಕ್ಕೆ ಆಗಲ್ಲ. ಮೊದಲನೇ ಸ್ಟೇಜ್ ದಾಟಿ ಸೆಕೆಂಡ್ ಸ್ಟೇಜ್ ದಾಟಿ ಮೂರನೇ ಸ್ಟೇಜ್ಗೆ ಹೋಗಿರುತ್ತೆ. ಅವಾಗ ನಮ್ಗೆ ಗಮನಕ್ಕೆ ಬರೋದು. ಮೊನ್ನೆ ಒಬ್ಬರು ಯಾರೋ ಹೇಳ್ತಿದ್ರು, ಸರ್ ನಮ್ಗೆ ಗಮನಕ್ಕೆ ಬಂದಮೇಲೆ ಬರೀ 56 ದಿನ ಸರ್ ಇದ್ದಿದ್ದು ಅಂತ. ಅವಾಗ ಏನಾಗುತ್ತೆ, ವ್ಯಕ್ತಿ ಮನುಷ್ಯರನ್ನು ಉಳಿಸ್ಕೊಳಕ್ಕಾಗಲ್ಲ, ಲಕ್ಷಾಂತರ ರೂಪಾಯಿ ನಾವು ಹಾಸ್ಪಿಟ್ಲ್ ಕಟ್ಟಬೇಕಾಗುತ್ತೆ. ಯಾವಾಗ ದಕ್ಷಿಣ ಹಳ್ಳ ಆದಾಗ. ದಕ್ಷಿಣ ಹಳ್ಳ ಯಾವ ರೀತಿ ಮಾಡ್ತೀವಿ ನಾವು? ಬೋರ್ವೆಲ್ ಹಾಕ್ಸ್ತೀರಿ. ಹಾಗಾಗಿ ತುಂಬಾ ಜನ ನಾನು ಹೇಳೋದೇನಂದ್ರೆ, ಸರ್ ಇಲ್ಲಿ ಸಂಪ್ ಐತಲ್ಲ ಸರ್, ಅದಕ್ಕೋಸ್ಕರ ಏನು ತೊಂದರೆ ಇಲ್ಲ ಸರ್ ಅಂತಾರೆ. ಇದ್ರ ಕೆಲಸ ಇದು ಮಾಡುತ್ತೆ, ಇದ್ರ ಕೆಲಸ ಇದು ಮಾಡುತ್ತೆ, ಸಪ್ರೇಟ್ ಸಪ್ರೇಟ್. ಈಗ ನಾನು ಊಟ ಮಾಡ್ಬಿಟ್ರೆ ನಮ್ಮ ಮೇಡಮ್ ಅವ್ರು ಊಟ ಮಾಡ್ದಂಗೆ ಆಗುತ್ತಾ? ಆಗಲ್ಲ. ಇಬ್ರು ಊಟ ಮಾಡಿದ್ರೆ ಇಬ್ರು ಹೊಟ್ಟೆ ತುಂಬೋದು. ನಾವು ಪಾಸಿಟಿವ್ನ ಮಾತ್ರ ಹಂಗೆ ತಗೊಂತೀರಿ, ನೆಗೆಟಿವ್ ಮಾತ್ರ ಬಿಟ್ಬಿಡ್ತೀರಿ. ಇಲ್ಲ, ಇಂಪಾರ್ಟೆಂಟು. ಹಾಗಾಗಿ ತುಂಬ ಯೋಚನೆ ಮಾಡಿ. ಬೋರ್ವೆಲ್ ಇದ್ರೆ ಒಂದಲ್ಲ ಎರಡಲ್ಲ 3 ಸರಿ ವಿಡಿಯೋ ನೋಡಿ ಆಮೇಲೆ ಇದು. ಅದು ಬಿಟ್ಬಿಟ್ಟು ಸರ್ ನಾನು ಹಾಕ್ಸ್ಬಿಟ್ಟಿದ್ದೀನಿ, ಬೇರೆ ಏನಾದರೂ ಆಲ್ಟರ್ನೇಟ್ ಹೇಳಿ ಸರ್ ಅಂದರೆ, ಬೇರೆ ಏನಾದರೂ ಅಂದರೆ ನಾನು ನಿಮ್ಮ ಹತ್ರ ಏನೋ ಒಂದು ಪಿರಮಿಡ್ ಕೊಡ್ತೀನಿ ಇಟ್ಕೊಳ್ಳಿ, ನನಗೆ ಇಷ್ಟು ದುಡ್ಡು ಅಂತ ಕೊಡಿ ಅಂತ ನಾನು ದುಡ್ಡು ಮಾಡಬೇಕೇ ಹೊರತು ನಿಮ್ಗೆ ರಿಸಲ್ಟ್ ಬರಲ್ಲ. ಅರ್ಥ ಮಾಡ್ಕೊಳ್ಳಿ. ವಾಸ್ತುನ ಯಾವತ್ತು ಯಂತ್ರ ತಂತ್ರ ಮಂತ್ರಗಳಿಂದ ಅವಾಯ್ಡ್ ಮಾಡೋಕ್ಕಾಗಲ್ಲ. ಅದು ತುಂಬ ದೊಡ್ಡದದು, ಅದು ನಮ್ಮ ಕೈಗೆ ಸಿಗಲ್ಲ. ಅರ್ಥ ಆಯ್ತಾ? ಅದಕ್ಕೆ ಏನು ಬೇಕೋ ಅದಕ್ಕೆ ನಾವು ಕೊಟ್ಟರೆ ನಮ್ಗೆ ಏನು ಬೇಕೋ ಅದು ಕೊಡುತ್ತೆ. ಹಾಗಾಗಿ ನಾವು ತುಂಬ ಸೂಕ್ಷ್ಮವಾಗಿ ನಮ್ಮ ಮನೇನ ಅಬ್ಸರ್ವ್ ಮಾಡಬೇಕು, ಎಲ್ಲೆಲ್ಲಿ ಏನೇನಿದೆ ಅಂತ. ನನಗೊಬ್ರು ಕ್ಲೈಂಟ್ ಇದ್ದಾರೆ ಡಾಕ್ಟ್ರು, ಅವ್ರು ಹೇಳ್ತಾರೆ, ಸರ್ ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ನಾವು ವಾಸ್ತುದು ಏನು ಚೇಂಜ್ ಮಾಡ್ತೀರಿ ಅದು 2 ಅವರ್ ರಿಸಲ್ಟ್ ಬರುತ್ತೆ ಸರ್, ನಾನು ಅಬ್ಸರ್ವ್ ಮಾಡ್ಬೇಕಷ್ಟೇ ಅದನ್ನು. ಎಷ್ಟು ಚೆನ್ನಾಗಿ ಹೇಳ್ತಾರೆ ಅವರು. ಹಾಗಾಗಿ ತುಂಬ ಯೋಚನೆ ಮಾಡಿ ಬೋರ್ವೆಲ್ಗಳನ್ನ ಹಾಕ್ಸ್ಕೊಳ್ಳಿ. ನೆಕ್ಸ್ಟ್ ಬಂದು ನೈಋತ್ಯ ಮತ್ತು ಪಶ್ಚಿಮ ನೈಋತ್ಯ. ಇಲ್ಲಿ ನಮಗೆ ಎಲ್ಲದಕ್ಕಿಂತ ಎತ್ತರವಾಗಿರ್ಬೇಕು. ನಿಮ್ಮ ಮನೆಗೆ ಬಂದ್ಬಿಟ್ಟು ನಿಮ್ಮ ಮನೆ ಸುತ್ತು ಅಕ್ಕಪಕ್ಕ ಇರೋ ಮನೆಯೆಲ್ಲ ನೋಡಿ, ಈ ರೂಮು ಹೈಟ್ ಇರುತ್ತೆ. ಒಂದು ರೂಮ್ ಕಟ್ಟಿರ್ತೀರಿ, ಗೋಡನ್ನು ಸ್ಟೋರ್ ರೂಮು ಏನೋ ಒಂದು ಕಟ್ಟಿರ್ತೀರಿ. ಅದಾದ್ಮೇಲೆ ಅದ್ರ ಮೇಲೆ ಓವರ್ ಹೆಡ್ ಟ್ಯಾಂಕ್ ಇಡೋದು. ಏನಕ್ಕೆ ಅಂದರೆ ಅಲ್ಲಿ ಎತ್ತರ ಇರಬೇಕು, ಭಾರ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಮೇಲೆ ಒಂದು ರೂಮ್ ಮಾಡೋದು. ನಿಮ್ಮ ಮನೆಯಿಂದ ಆಚೆ ಬಂದು ಒಂದು 10 ಮನೆ ನೋಡಿ, 10 ಮನೆಯಲ್ಲೂ ಇಲ್ಲೇ ಇರುತ್ತೆ ರೂಮು, ಇಲ್ಲೇ ಓವರ್ ಹೆಡ್ ಟ್ಯಾಂಕ್ ಇರುತ್ತೆ. 100ಕ್ಕೆಲ್ಲೋ 3 ಜನ ಮಾತ್ರ ಗೊತ್ತಿದ್ದೀರ ಆ ಕಡೆ ಈ ಕಡೆ ಸರ್ತಿರ್ತಾರೆ. ಅದು ಬಿಟ್ಟರೆ 10ಕ್ಕೆ 10 ಜನ ನಿಮ್ಮ ಮನೆಯಿಂದ ಆಚೆ ಬಂದು ನೋಡಿದ್ರು ಇಲ್ಲೇ ಇರುತ್ತೆ. ಕಾರಣ ಇಷ್ಟೇ, ಇಲ್ಲಿ ಹೈಟ್ ಆಗಬೇಕು ಮೇಲೆ ಅನ್ನೋದು ಕಾನ್ಸೆಪ್ಟು. ಓಕೆನಾ? ಅದು ಬಿಟ್ಬಿಟ್ಟು ನಾವೇನು ಮಾಡ್ತೀರಿ, ನೈಋತ್ಯದಲ್ಲಿ ಬೋರ್ವೆಲ್ ತೊಗೊಂಡ್ಬಿಟ್ರಿ. ಯಾವಾಗ ನೈಋತ್ಯದಲ್ಲಿ ಬೋರ್ವೆಲ್ ತೊಗೊಂತೀರೋ ನಮ್ಗೆ ಎತ್ತರ ಆಗೋಂಥ ಜಾಗದಲ್ಲಿ ಡೌನ್ ಆಗೋಯ್ತು. ಇದು ಬಂದು ಮನೆ ಯಜಮಾನರನ್ನ ತೋರಿಸುತ್ತೆ. ಸೊ ಅಲ್ಲಿ ಮನೆ ಯಜಮಾನರಿಗೆ ತೊಂದರೆ ಆಗ್ತದೆ, ಮಕ್ಕಳಿಗೆ ತೊಂದರೆ ಆಗ್ತದೆ. ಮಕ್ಕಳು ಇಲ್ಲಿಂದ ಬೇರೆ ಕಡೆ ಹೋಗಿ ಬದುಕ್ತಾರೆ, ಅದೃಷ್ಟ ಇಲ್ಲ ಇದ್ರೆ. ಅದೃಷ್ಟ ಇಲ್ಲ ಅಂದ್ರೆ ತೊಂದರೆ ಆಗ್ಬಿಡ್ತದೆ, ಏಳಿಗೆ ಆಗಲ್ಲ. ಈಗ ನಾನು ಮೊನ್ನೆ ಒಂದು ಸೈಟ್ ವಿಸಿಟಿಂಗ್ ಹೋಗಿದ್ದೆ, ಅಲ್ಲಿ ಅಪ್ಪ ಇಲ್ಲ ಮಗ ಇದ್ದಾರೆ, ಮಗಗೆ ಆಕ್ಸಿಡೆಂಟ್ ಆಗಿ ಕಾಲು ತೆಗೆದಿದ್ದಾರೆ, ದುಡಿಯೋಕ್ಕಾಗ್ತಲ್ಲ, ಮನೆಯಲ್ಲಿ ಮೂಲೆಯಲ್ಲಿ ಕೂತಿದ್ದಾರೆ. ಏನಕ್ಕಾಗುತ್ತೆ? ನೈಋತ್ಯ ಡೌನ್ ಆಗುತ್ತೆ. ನೈಋತ್ಯ ಡೌನ್ ಮಾಡಬಾರ್ದು, ಬೋರ್ವೆಲ್ ಹಾಕ್ಬಾರ್ದು ಅಂತ ಹೇಳೋದು ಏನಕ್ಕೆ ಅಂದ್ರೆ ಇದೇ ಕಾರಣಕ್ಕೋಸ್ಕರ. ನೀರು ಎಲ್ಲಿದೆಯೋ ಅಲ್ಲಿ ಕೊರೆದ್ಬಿಡೋದಲ್ಲ, ಭಗವಂತ ಒಂದು ನೀತಿ ನಿಯಾಜಿತಿ ಅಂತ ಮಡಗಿರ್ತಾನೆ. ನೋಡಿ, ಈಗ ಇಲ್ಲಿ ಜೋಬಿದೆ, ಇಲ್ಲಿ ನಾನು ದುಡ್ಡಿಟ್ರೆ ನಾನು ಎತ್ಕೊಂತೀನಿ, ಬೆನ್ನಲ್ಲಿಟ್ರೆ ಹಿಂದೆ ಯಾರೋ ಎತ್ಕೊಂಡು ಹೋಗ್ತಾರೆ, ಅಷ್ಟೇ ವ್ಯತ್ಯಾಸ. ಅದು ಎಲ್ಲಿ ಬರಬೇಕು? ಜೋಬ್ ಇಲ್ಲೇ ಬರಬೇಕು, ಹಿಂದೆ ಕ್ಲೋಸ್ ಇರಬೇಕು. ಹಿಂದೆ ನಾವು ಜೋಬ್ ಇಟ್ರೆ ಏನಾಗ್ತದೆ? ಕಂಡೋರ್ ಎತ್ಕೊಂಡು ಹೋಗ್ತಾರೆ. ಹಾಗಾಗಿ ಇಲ್ಲಿ ಯಾವುದೇ ಕಾರಣಕ್ಕೂ ನೈಋತ್ಯದಲ್ಲಿ ಬೋರ್ವೆಲ್ ಬೇಡ, ಡೌನ್, ಭೂಮಿ ಡೌನ್ ಆಗಲೇಬಾರ್ದು, ಸರಿನಾ? ಇದಾದ್ಮೇಲೆ ನೆಕ್ಸ್ಟ್ ನಮಗೆ ಪಶ್ಚಿಮ. ಪಶ್ಚಿಮದಲ್ಲಿ ನೀರಿರ್ಬೋದು, ಭೂಮಿಯಿಂದ ಮೇಲೆ ಇರಬೇಕು, ಭೂಮಿಯಿಂದ ಕೆಳಗಡೆ ಇರಬಾರ್ದು. ಅರ್ಥ ಆಯ್ತಾ? ಇದು ಅಷ್ಟೇ ಗಂಡು ಮಕ್ಕಳು ತೋರಿಸುತ್ತೆ. ಯಾರ್ಯಾರು ಪಶ್ಚಿಮದಲ್ಲಿ, ಈಗ ಅವ್ರು ಮೈಸೂರಲ್ಲಿ ಅದೇ ಹೇಳಿದ್ರು, ಪಶ್ಚಿಮ ಇಲ್ಲ ಸರ್ ವಾಯುವ್ಯ ಅಂತ ಹೇಳಿದ್ರು, ಓಕೆನಾ? ಪಶ್ಚಿಮದಲ್ಲಿ ಯಾರ್ಯಾರು ಹಾಕ್ಸಿರ್ತೀರಾ, ಗ್ರೋತ್ ಇರೋದಿಲ್ಲ, ಮನೆಯಲ್ಲಿ ಗಂಡು ಮಕ್ಕಳು ಏಳಿಗೆ ಆಗಲ್ಲ. ನಾನು ಆಗ್ಲೇ ಹೇಳಿದಾಗೆ 100% ಎಫೆಕ್ಟ್ ಹಾಕಿದ್ರೆ 30% ರಿಸಲ್ಟ್ ಬರುತ್ತೆ, 70% ಬರಲ್ಲ. ನೀವೇನಂತೀರಾ, ನಾನು ಹುಟ್ಟಿರೋ ಟೈಮಿಂಗ್ ಸರಿ ಇಲ್ಲ, ನನ್ನ ಕರ್ಮನೋ ಏನಪ್ಪ ಅಂತ ಹೇಳ್ತೀರಾ. ಇಲ್ಲಿ ಮಾಡಿರೋದನ್ನ ನೋಡಿ, ಪಶ್ಚಿಮಗಳಲ್ಲಿ ಬೋರ್ವೆಲ್ ಭೂಮಿ ಕೊರಿಬಾರ್ದು, ಭೂಮಿ ಡೌನ್ ಆಗಬಾರ್ದು, ಪಶ್ಚಿಮ ದಕ್ಷಿಣ ಎತ್ತರ ಇರಬೇಕು, ನೈಋತ್ಯ ಎತ್ತರ ಇರಬೇಕು. ಹಾಗಾಗಿ ಪಶ್ಚಿಮದಲ್ಲೂ ನಮಗೆ ಬೋರ್ವೆಲ್ ಬೇಡ. ಇದಾದ್ಮೇಲೆ ನೆಕ್ಸ್ಟ್ ವಾಯುವ್ಯ ಬರ್ತದೆ, ಪಶ್ಚಿಮ ವಾಯುವ್ಯ, ಉತ್ತರ ವಾಯುವ್ಯ. ಇದು ಅಷ್ಟೇ. ಇಲ್ಲಿ ಬೋರ್ವೆಲ್ ಹಾಕ್ಬಿಟ್ರೆ ಏನಾಗ್ಬಿಡ್ತದೆ, ಈಶಾನ್ಯಕ್ಕಿಂತ ಡೌನ್ ಆಯಿತು. ಈಶಾನ್ಯಕ್ಕಿಂತ ಡೌನ್ ಆಗ್ಬಿಟ್ರೆ ಅಲ್ಲಿ ಏನಾಗ್ತದೆ, ಆರೋಗ್ಯ ಸಮಸ್ಯೆ ಬರ್ತದೆ, ಆಪರೇಷನ್ಗಳಾಗ್ತವೆ. ಅರ್ಥ ಮಾಡ್ಕೊಳ್ಳಿ. ಎಲ್ಲ ಮೆಟ್ಲು ಕೆಳಗಡೆ ಹಾಕ್ಸ್ಕೊಂಡ್ಬಿಡ್ತೀರ ಇಲ್ಲಿ ವಾಯುವ್ಯದಲ್ಲಿ. 100ಕ್ಕೆ 30% ಜನ ವಾಯುವ್ಯದಲ್ಲಿ ಮೆಟ್ಲು ಕೆಳಗಡೆನೆ ಬೋರ್ವೆಲ್ ಹಾಕ್ಸೋದು. ನಿಮ್ಮ ಕರ್ಮ ಹಂಗಿರ್ತದೆ. ಬೋರ್ ಪಾಯಿಂಟ್ ಮಾಡೋರು ಅದನ್ನ ಹೇಳ್ಬೇಕು, ಇಲ್ಲ ಅವ್ರಿಗೆ ಅರ್ಥ ಮಾಡ್ಕೊಬೇಕು. ಸರ್ ಇಲ್ಲಿದ್ರೆ ಮಾತ್ರ ನೀರು ಬರಬೇಕು ಅಂತ ನಮ್ಮ ಗುರುಗಳು ಬೋರ್ ಪಾಯಿಂಟ್ ಮಾಡ್ತಾ ಇದ್ರು. ಅವ್ರು ಯಾವ ರೀತಿ ಮಾಡ್ತಾರೆ ಅಂದ್ರೆ, ಈಶಾನ್ಯದಲ್ಲಿ ನೀರಿದ್ರೆ ಮಾತ್ರ ತೋರ್ಸೋದು, ಬೇರೆ ಕಡೆ ಇದ್ರೆ ತೋರ್ಸೋದೇ ಇಲ್ಲ. ಎಷ್ಟು ಒಳ್ಳೆ ಕೆಲಸ ನೋಡಿ. ನಮಗೆ ಯಾಕೆ ಬೇಕು ಕರ್ಮ, ಎಲ್ಲಿ ನೀರಿರ್ತದೆ ಅಲ್ಲಿ ತೋರಿಸ್ಬಿಡ್ತಾರೆ ಬೋರ್ ಪಾಯಿಂಟ್ ಮಾಡೋರು. ನಿಮ್ಗೆ ಗೊತ್ತಿರಲ್ಲ, ಇನ್ನೆಲ್ಲೂ ಸಿಕ್ಕಿಲ್ಲ ನೋಡಿ, ಎಲ್ಲೂ ಸಿಕ್ಕಿಲ್ಲ, ವಾಯುವ್ಯದಲ್ಲಿ ಸಿಕ್ತು. ಯಾವಾಗ ನೀವಲ್ಲಿ ಭೂಮಿ ಡೌನ್ ಆಗ್ತದೋ ಹೃದಯ ಸಂಬಂಧಿ ಕಾಯಿಲೆ ಬರ್ತದೆ. ಅರ್ಥ ಮಾಡ್ಕೊಳ್ಳಿ. ನಾನು ಚೆನ್ನಾಗಿದ್ರೆ ನೀರನ್ನ ಕೊಂಡ್ಕೊಬೋದು, ಪರ್ಚೇಸ್ ಮಾಡ್ಬೋದು, ನಂಗೆ ಅರ್ಥ ಆಗುತ್ತೆ. ಈಗ ನಮ್ಮ ಇಂಜಿನಿಯರ್ ನನಗೆ ಹೇಳಿದ್ದಾರೆ, ಸರ್ ಇನ್ನು 3 ತಿಂಗಳಲ್ಲಿ ನೀವು ಕೆಲಸ ಹಿಡಿತೀರಾ ಅಂದರೆ ಬೋರ್ವೆಲ್ ಈಗಲೇ ಹಾಕ್ಸ್ಕೊಂಬಿಡಿ. ಏನಕ್ಕೆ ಅಂದರೆ ಮನೆದು ಇಷ್ಟು ಬಜೆಟ್ ಅಂತ ಇರ್ತದೆ. ಅವಾಗ ಬೋರ್ವೆಲ್ ಹಾಕ್ಸ್ಕೊಳಕ್ ಹೋದ್ರೆ ನಮ್ಗೆ 5ರಿಂದ 8 ಲಕ್ಷ ಎಕ್ಸ್ಟ್ರಾ ಖರ್ಚು ಬರ್ತದೆ. ಅದನ್ನ ತೆಗೆದು ನೀವು ಮನೆ ಮೇಲೆ ಹಾಕ್ತೀರಾ. ಆದರೆ ಕ್ಯೂರಿಂಗ್ ಮಾಡೋಕ್ಕೆಲ್ಲ ಒಂದು ಗ್ರಾಮ ಪಂಚಾಯತ್ ಇರ್ಬೋದು, BBMP ಇರ್ಬೋದು, ಆ ನೀರು ಸಾಲಲ್ಲ ನಮಗೆ, ಬೋರ್ವೆಲ್ ಬೇಕೇ ಬೇಕಾಗುತ್ತೆ. ನೀವು ಕೆಲಸ ಹಿಡಿಯಾಗಿದ್ರೆ ಮೊದಲೇ ಸಪ್ರೇಟ್ ಬಜೆಟಲ್ಲಿ ನೀವು ಬೋರ್ನ ಹಾಕ್ಸ್ಕೊಂಬಿಡಿ. ನೀರು ಬೇಕು ನಿಜ, ನಮ್ಗೆ ಸಾಲಲ್ಲ.
ಹಾಕ್ಸ್ಕೊಳ್ಳಿ ಅಂತ ಅವ್ರು ಹೇಳ್ತಾರೆ. ಆದ್ರೆ ಎಲ್ಲಿ ಹಾಕ್ಸ್ಬೇಕು ಅನ್ನೋದು ನಮ್ಮ ವಿವೇಚನೆಗೆ ಬಿಟ್ಟಿದ್ದು. ನಮ್ಮ ಪೂರ್ವ ಮುಂದಕ್ಕೆ ನಮ್ಮ ಕರ್ಮ ಚೆನ್ನಾಗಿದೆ ಅಂದ್ರೆ ನಾವು ತಗೊಂಬಂದು ಈಶಾನ್ಯದಲ್ಲಿ ಹಾಕ್ತೀರಿ, ಅರ್ಥ ಆಯ್ತಾ? ಯಾವ ಕರ್ಮ ಚೆನ್ನಾಗಿರಲ್ವೋ ತಗೊಂಬಂದು ಬೇರೆ ಕಡೆ ಹಾಕ್ತೀರಿ. ಅದೆಲ್ಲ ಅನುಭವಿಸಿದಾದ್ಮೇಲೆ ನಮ್ಗೆ ರಿಸಲ್ಟ್ ಬರ್ತದೆ. ರಿಸಲ್ಟ್ ಬಂದ ಮೇಲೆ ನಾವು ಚೇಂಜ್ ಮಾಡ್ಕೊಳೋದು ಯಾಕೆ ಬೇಕು? ಮೊದಲೇ ಚೇಂಜ್ ಮಾಡ್ಕೊಂಬಿಟ್ರೆ ನಾವು ಅನುಭವಿಸೋದೇ ಬೇಡ ಅಲ್ವಾ? ಈಗ ಓಡ್ತಾ ಇರೋ ಕುದುರೆ ನೋಡೋಣ, ನಾವು ಓಡೋಣ. ಕುಂಟು ಕುದುರೆಯಿಂದ ಯಾಕೆ ಹೋಗ್ಬೇಕು ನಾವು? ಓಡೋ ಕುದುರೆಯಿಂದ ಹೋಗೋಣ. ಇದು ತೋಟ ಮತ್ತೆ ಜಮೀನು ವ್ಯವಸಾಯ ಮಾಡ್ತಿರಲ್ಲ, ಆ ಜಾಗಕ್ಕೂ ಸೇಮ್ ಅಪ್ಲೈ ಆಗ್ತದೆ. ಇಲ್ಲೇನಾದ್ರೂ ನಮಗೆ ಬೋರ್ವೆಲ್ಗಳು ಇದ್ಬಿಟ್ಟಾಗ ಏನಾಗ್ತದೆ ಅಂದ್ರೆ ಬೆಳೆ ಬರಲ್ಲ ಸರಿಯಾಗಿ, ಬೆಳೆ ಬಂದ್ರೆ ರೇಟ್ ಸಿಗಲ್ಲ. ಅರ್ಥ ಮಾಡ್ಕೊಳ್ಳಿ ಎಲ್ಲಾರು. ನೀವು ರೈತರೇ ಕಷ್ಟಪಟ್ಟು ದುಡಿತಾ ಇರ್ತೀರ. ನಾನು ಅವ್ರು ನೋಡಿದ ಹೊಟ್ಟೆ ಉರಿತಾ ಇರ್ತದೆ, ಬನೀನ್ ಮಸೋಗಿರ್ತದೆ, ತುಂಬಾ ಕಷ್ಟಪಡ್ತಾ ಇರ್ತೀರ, ಬನೀನ್ ಹರಿದೋಗಿರುತ್ತೆ. ಒಂದು ಟೈಮ್ ಊಟ ಉಳಿಸ್ತಾ ಇರ್ತಾರೆ ಅವರು. ನನಗೆ ರೈತರ ಬಗ್ಗೆ ತುಂಬಾ ಆಸಕ್ತಿ ಇದೆ, ನನಗೆ ನಿಮ್ ಕಷ್ಟ ಅರ್ಥ ಆಗುತ್ತೆ. ಬಟ್ ಭೂಮಿ ನಮ್ಗೆ ಸಪೋರ್ಟ್ ಮಾಡ್ಬೇಕಲ್ವಾ, ದಯವಿಟ್ಟು ಮಾಡಬೇಡಿ. ಆಮೇಲೆ ಇನ್ ಕೆಲವ್ರು ಹೇಳ್ತಾರೆ, ಸರ್ ಇಲ್ಲೊಂದು ಬೋರ್ವೆಲ್ ಇದೆ, ಇಲ್ಲೊಂದು ಬೋರ್ವೆಲ್ ಇದೆ, ಈ ಬೋರ್ವೆಲ್ ಅಲ್ಲಿ ನೀರು ಉಪಯೋಗಿಸ್ತೀನಿ, ಇದನ್ನ ಕ್ಲೋಸ್ ಮಾಡ್ತೀನಿ ಅಂತಾರೆ. ಕ್ಲೋಸ್ ಮಾಡೋದಂದ್ರೆ ಕ್ಯಾಪ್ ಹಾಕ್ತೀನಿ, ಉಪಯೋಗಿಸಲ್ಲ ಅಂತ ಹೇಳೋದು. ನೋಡಿ, ಇಲ್ಲಿ ಡೌನ್ ಆಗ್ಬಾರ್ದು ಅಂತ ನಮ್ ಕಾನ್ಸೆಪ್ಟ್ ಇರೋದು. ವಿಷಯ ಇರೋದೇನಂದ್ರೆ ಇಲ್ಲಿ ಭೂಮಿ ಡೌನ್ ಆಗ್ಬಾರ್ದು, ನೀರು ಇರಬಾರ್ದು ಅಂತಲ್ಲ, ಅಲ್ಲಿ ಭೂಮಿ ಡೌನ್ ಆಗ್ಬಾರ್ದು ಅಂತ ಇರೋದು ಕಾನ್ಸೆಪ್ಟು. ಹಾಗಾಗಿ ಇಲ್ಲಿದ್ರು ಇಲ್ಲಿ ಎಲ್ಲೂ ಇರಬಾರ್ದು. ಇದಾದ್ಮೇಲೆ ಸರ್ ನಾನು ನೀರು ಇಲ್ಲಿ ನಮ್ ಜಾಗ ಇದೆ ಸರ್, ನಂದು ಇನ್ನೊಂದು ಎಲ್ಲೋ ತೋಟ ಇದೆ, ಹೊಲ ಇದೆ, ಅಲ್ಲಿಂದ ತಗೊಂಡ್ಬರ್ತಾ ಇದ್ದೀನಿ ಅಂತಾರೆ. ಈ ಸೈಟ್ಗೆ ಈಶಾನ್ಯ ಮೂಲೆಯಿಂದ ಇದ್ರೆ ನಿಮ್ ಜಮೀನು ಅಲ್ಲಿಂದ ತಗೊಂಬರ್ರಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಇದು ನಮ್ಗೆ ಈಗ ಪ್ರೆಸೆಂಟ್ ಇಲ್ಲೈತೆ ಜಮೀನು, ಇಲ್ಲಿ ಇನ್ನೊಂದು ಪಕ್ಕದಲ್ಲಿ ಒಂದ್ 2 ಎಕರೆ ಜಾಗ ಇದೆ ಅಂತ ಇಟ್ಕೊಳ್ಳೋಣ. ಅದಾದ್ಮೇಲೆ ಇಲ್ಲಿದೆ ಸರ್, ಇಲ್ಲಿದೆ ಬೋರ್ವೆಲ್, ಇಲ್ಲಿಂದ ತರ್ತೀನಿ ಅಂದ್ರೆ ಮತ್ತೆ ಈ ಜಾಗಕ್ಕೆ ಇದು ನೈಋತ್ಯ ಆಗುತ್ತೆ. ಬೇಡ, ನೀವು ಕೊಂಡ್ಕೊಂತೀರಾ, ಲೀಸ್ಗೆ ಹಾಕೊಂತೀರೋ, ಈ ಜಾಗದಿಂದನೇ ಹಿಂಗ್ ಹೋಗ್ಬೇಕು. ಹಿಂಗೆ ಪೂರ್ತಿ ಹೋದಾಗ ನಿಮ್ಗೆ ಇದು ರಿಸಲ್ಟ್ ಬರ್ತದೆ. ಅರ್ಥ ಮಾಡ್ಕೊಳ್ಳಿ, ಇದು ದೊಡ್ಡ ಕಾನ್ಸೆಪ್ಟು. ವಾಸ್ತು ಅನ್ನೋದೇ ಒಂದು ಅದ್ಭುತವಾದಂಥ ಸಬ್ಜೆಕ್ಟು. ಅರ್ಥ ಮಾಡ್ಕೊಳ್ಳಿ, ಬಳಸ್ಕೊಳ್ಳಿ. ಯಾರೆಲ್ಲ ರೇಟ್ಗಳು ಸಿಗ್ತೀರಾ, ಕಷ್ಟಪಡ್ತಾ ಇದ್ದೀರಾ ರೈತರು, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಇದು ಬಿಟ್ಬಿಟ್ಟು ಸರ್ ನಾನು ಹಾಕ್ಸ್ಬಿಟ್ಟಿದ್ದೀನಿ, ಬೇರೆ ಏನಾದರೂ ಆಲ್ಟರ್ನೇಟ್ ಹೇಳಿದ್ರೆ ನನ್ನಂತ ದುಡ್ಡು ಮಾಡ್ಕೊಂಡು ಹೋಗ್ತಾರೆ, ನಿಮ್ಗೆ ರಿಸಲ್ಟ್ ಬರಲ್ಲ. ನಾನು ಓಪನ್ ಆಗೇ ಮಾತಾಡೋದು, ಸರಿನಾ? ಇರಬಾರ್ದು ಅಂದಮೇಲೆ ಇರಬಾರ್ದು, ಅದು ನಿಮ್ಮ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಈ ವಿಡಿಯೋ ನೋಡಿ ಎಷ್ಟೋ ಜನ ಚೇಂಜ್ ಮಾಡ್ಕೊಂತೀರ, ನನಗೆ ಗೊತ್ತು. ನೀವು ಚೇಂಜ್ ಮಾಡ್ಕೊಂಡಾಗ ನಿಮ್ಗೆ ಒಳ್ಳೆ ರಿಸಲ್ಟ್ ಬರ್ತದೆ. ಭಗವಂತ ನನಗೂ ಒಳ್ಳೇದು ಮಾಡ್ತಾನೆ. ಆದಷ್ಟು ಮನೆ ಹತ್ರ ಬೋರ್ ಹಾಕ್ಸೋರ್ಗೆ, ನೆಕ್ಸ್ಟ್ ಮನೆ ಕಟ್ಟಬೇಕು ಅಂತಿರೋರ್ಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೊಂದು ಒಳ್ಳೆ ಕಂಟೆಂಟ್ ಸಿಗುತ್ತೆ. ಈ ಮೈಸೂರವರು ಅವ್ರು ಕೇಳಿದ್ಕೋಸ್ಕರ ಈ ಸಬ್ಜೆಕ್ಟ್ ಬಂತು. ಹಾಗಾಗಿ ದಯವಿಟ್ಟು ಬೋರ್ವೆಲ್ನ ಎಲ್ಲಂದ್ರಲ್ಲಿ ಹಾಕ್ಸ್ಬಿಟ್ಟು ನಷ್ಟ ಅನುಭವಿಸ್ಬೇಡ್ರಿ, ಕಷ್ಟ ಅನುಭವಿಸ್ಬೇಡ್ರಿ, ಹಾಸ್ಪಿಟಲ್ಗೆ ಆರೋಗ್ಯನ ಕೆಡಿಸ್ಕೊಂಬೇಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.